ಷಷ್ಠದಿಂದ ಸಪ್ತಮಕ್ಕೆ ಗುರು ಸಂಚಾರ ಮಾಡ್ತಾರೆ. ಖಂಡಿತ step by step step by step ನಿಮ್ಮ ಲೈಫಲ್ಲಿ ಹನ್ನೆರಡು ವರ್ಷದಲ್ಲಿ ಕಾಣದೇ ಇರುವಂಥ ಸ್ವಲ್ಪ ಮಟ್ಟಿಗೆ ಮೇ ನಂತರ ಒಳ್ಳೆ ಶುಭ ಗಳಿಗೆ ಇದೆ, ವಿವಾಹಕ್ಕೆ ಅನುಕೂಲವಾಗುತ್ತೆ. ದ್ವಿತೀಯ ಸ್ಥಾನದಲ್ಲಿ ರಾಹು ಸ್ಥಿತನಾದಾಗ ಕುಟುಂಬದಲ್ಲಿ ಜೊತೆಗೆ ಮಾತಿನ ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಆಗಿದ್ರೆ ತುಂಬ ಒಳ್ಳೆಯದು. ಯಾವ ಒಂದು ವ್ಯಾಜ್ಯಗಳ ಆಡದೇ ಇರಂಗೆ ಸಾಮರಸ್ಯವಾಗಿ ಜೀವನವನ್ನು ಸಾಗಿಸಿದ್ರೆ ತುಂಬ ಒಳ್ಳೆಯದು. ಓಂ ಗಂ ಗಣಪತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ಶ್ರೀಮಾತ್ರೇ ನಮಃ. ಸಮಸ್ತ eesanjenews ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಮಕರ ರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ವಿಶೇಷ ರಾಶಿ ಗೋಚಾರ ಫಲ ನೋಡಿ. ಈ ರಾಶಿಯಲ್ಲಿ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಗಳು ಸ್ಥಿತವಾಗಿರ್ತದೆ. ಏನಪ್ಪ ಒಂದು ವಿಶೇಷ ಅಂದರೆ ಸ್ವಲ್ಪ ಲೇಟ್ ಡೆವಲಪ್ಮೆಂಟು, ಸ್ವಲ್ಪ ಮಂದ ಜೀವನ ಪೂರ್ತಿ ಸ್ವಲ್ಪ ನಿಧಾನವಾಗಿ ಚಲನೆ ಆಗುವಂಥದ್ದು. ಕೆಲಸ ಕಾರ್ಯಗಳು ಸಹ ನಾವು ಅಂದ್ಕೊಂಡಿರುವಂಥ ಸಮಯಕ್ಕೆ ಕರೆಕ್ಟಾಗಿ ಆಗೋದಿಲ್ಲ. ಏನೇ ಒಂದು ಶುಭ ಕಾರ್ಯಕ್ರಮಗಳು ಮಾಡಬೇಕು ಮನೆಯಲ್ಲಿ ಅಂದರೆ ಖಂಡಿತ ಆಗ್ತಾ ಇರಲ್ಲ. ಅಡೆತಡೆಗಳು ಹೆಚ್ಚಾಗುವಂಥದ್ದು, ಜೊತೆಗೆ ಮಂಡಿಗೆ ಸಂಬಂಧಪಟ್ಟಿರುವಂಥ ಸ್ವಲ್ಪ ಸಮಸ್ಯೆಗಳು ಕಾಣುವಂಥದ್ದು, ಈ ರೀತಿಯಾದಂಥ ವ್ಯವಸ್ಥೆಗಳು ಹೆಚ್ಚಾಗಿರ್ತದೆ. ಮತ್ತು ಈ ಬೇರೆಯವ್ರ ಅಂಡರಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಚೆನ್ನಾಗಿರ್ತದೆ. ನೀವೇನಾದರೂ ಸ್ವಂತ ವೃತ್ತಿ ಮಾಡೋಕೆ ಹೋದರೆ ಖಂಡಿತ ಸ್ವಲ್ಪ ವ್ಯತ್ಯಾಸ ಕಾಣುವಂಥ ಸಾಧ್ಯತೆ ಇರುತ್ತೆ. ಕಬ್ಬಿಣಕ್ಕೆ ಸಂಬಂಧಪಟ್ಟಿರುವಂಥ ಕೆಲಸ ಚೆನ್ನಾಗಿ ಆಗ್ಬರುತ್ತೆ ಅಂತ ಹೋಗಿರ್ತೀರ, ಅದರಲ್ಲೂ ಸಹ ವ್ಯತ್ಯಾಸ ಕಾಣುವಂಥ ಸಾಧ್ಯತೆ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಅನ್ನೋದನ್ನ ನೋಡೋದಾದರೆ ನೋಡಿ, ಷಷ್ಠದಿಂದ ಸಪ್ತಮಕ್ಕೆ ಗುರು ಸಂಚಾರ ಮಾಡ್ತಾರೆ. ಯಾವಾಗ ಷಷ್ಠದಿಂದ ಸಪ್ತಮಕ್ಕೆ ಸಂಚಾರ ಮಾಡ್ತಾರೋ ಖಂಡಿತ step by step step by step ನಿಮ್ಮ ಲೈಫಲ್ಲಿ ಹನ್ನೆರಡು ವರ್ಷದಲ್ಲಿ ಕಾಣದೇ ಇರುವಂಥ ಸ್ವಲ್ಪ ಮಟ್ಟಿಗೆ ಸಂ ಅಂದರೆ ಸಂಪಾದನೆ ಇರ್ಬೋದು, ಆನಂದ ಇರ್ಬೋದು, ಒಂದು ರೀತಿಯಾದಂಥ ಆಹ್ಲಾದ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಖಂಡಿತ ಚೇಂಜಸ್ ಅನ್ನು ಕೊಡ್ತಾರೆ ಆ ಗುರು ಭಗವಾನರು. ದ್ವಿತೀಯ ಸ್ಥಾನದಲ್ಲಿ ರಾಹು ಸ್ಥಿತನಾದಾಗ ಕುಟುಂಬದಲ್ಲಿ ಜೊತೆಗೆ ಮಾತಿನ ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಆಗಿದ್ರೆ ತುಂಬ ಒಳ್ಳೆಯದು. ಭ್ರಾತೃಸ್ಥಾನದಲ್ಲಿ ಶನಿ ಮಹಾತ್ಮರು ಸ್ಥಿತರಾಗಿದ್ದಾರೆ. ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಆಗಿರಬೇಕು. ಯಾವ ಒಂದು ವ್ಯಾಜ್ಯಗಳ ಆಡದೇ ಇರಂಗೆ ಸಾಮರಸ್ಯವಾಗಿ ಜೀವನವನ್ನು ಸಾಗಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ವಿವಾಹ ಮಾಡ್ಕೋಬೇಕು, ನಮ್ಮ ಮಗಳಿಗೆ ವಿವಾಹವನ್ನು ನೋಡ್ತಾ ಇದ್ವಿ, ವರವನ್ನು ನೋಡ್ತಾ ಇದೀವಿ, ಅಥವಾ ನಾವು ವಧುವನ್ನು ನೋಡ್ತಾ ಇದೀವಿ ಅನ್ನೋರು ಖಂಡಿತ ಮೇ ನಂತರ ಒಳ್ಳೆ ಶುಭ ಗಳಿಗೆ ಇದೆ, ವಿವಾಹಕ್ಕೆ ಅನುಕೂಲವಾಗುತ್ತೆ. ಇನ್ನು ಕೆಲಸಕ್ಕೆ ಯಾವುದೋ ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ, ಬರುತ್ತೋ ಬರಲ್ವೋ ಅನ್ನೋದು ಗೊಂದಲ ಇದ್ದವ್ರಿಗೆ ಖಂಡಿತ ಅನುಕೂಲ ಸೂಪರ್ ಆಗಿದೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ವಿದೇಶ ಪ್ರಯಾಣವೂ ಸಹ ಕೊಂಚ ಮಟ್ಟಿಗೆ ಕೆಲವರಲ್ಲಿ ಆ ಯೋಗವೂ ಸಹ ಉಂಟು. ಇಷ್ಟೆಲ್ಲ ಒಂದು ಮಕರ ರಾಶಿಯವರಿಗೆ ಅಭಿವೃದ್ಧಿಯ ಹಾದಿ ಖಂಡಿತ ಕಾಣಿಸುತ್ತೆ. ಪರಿಹಾರ ರೂಪಕವಾಗಿ ಕಾಲಭೈರವನ ಒಂದು ಸ್ಮರಣೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ನೀವು ಪರಮೇಶ್ವರನ ಒಂದು ಸ್ಮರಣೆ ಮಾಡೋದು ಸಹ ಅನುಕೂಲ ಕೊಡ್ತಾರೆ.